Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ಬಕೆಟ್ ಬಿರಿಯಾನಿ ಬಂದು ನನ್ನ ಮಗ ಬಂದು ಆರ್ಡ್ರ್ ಮಾಡಿ ತೊಗೊಂಡು ಬಂದ. ಬಟ್ ಎಲ್ಲಿ ಅಂತ ಗೊತ್ತಿಲ್ಲ, ಅವನು ಸರ್ ಸರ್ಪ್ರೈಸಾಗಿ ತಂದಿದ್ದಾನೆ. ನಾನು ಜಾಸ್ತಿ ವೆಯ್ಟ್ ಲಾಸ್ಗೆ ಈಗ ಪ್ರಿಪೇರ್ ಆಗೋದ್ರಿಂದ ನನ್ನ ಮಗನಿಗೆ ಫೀಲಿಂಗ್ ಆಗಿಬಿಟ್ಟು ನನಗೆ ಬಿರಿಯಾನಿ ತಂದಿದ್ದಾನೆ. ಹಂಪೇರ್ ಹೋಟ್ಲು ಅನಿಸುತ್ತೆ, ಅಲ್ಲಿಂದ ತಂದಿದ್ದಾನೆ. ಎಷ್ಟು ಅಮೌಂಟು ಅಂದರೆ ಅವನೇನು ಹೇಳೋಕ್ಕೆ ಹೋಗಿಲ್ಲ, ನನ್ನ ಮಗನೇ ಕಲಿಸ್ತಾ ಇದ್ದಾನೆ ನೋಡಿ. ಒಂದು ದಿವಸ ಬಿರಿಯಾನಿ ತಿಂದ್ರೆಲ್ಲ ಏನು ವೆಯ್ಟ್ ಲಾಸ್ ಆಗೋದಿಲ್ಲ ಅಂತ <laughs> ಹೇಳ್ಬಿಟ್ಟು ತರಿಸಿದ್ದಾನೆ. ಪರವಾಗಿಲ್ಲ, ಎಷ್ಟು ಹತ್ತತ್ರ ಒಂದು ತೌಸಂಡ್ ರುಪೀಸ್ ಇರಬಹುದು ಅನಿಸುತ್ತೆ, ಬಟ್ ನನಗೇನು ಗೊತ್ತಿಲ್ಲ, ಅವ್ನು ಹೇಳಿಲ್ಲ. ನೋಡಿ ಎಷ್ಟೊಂದು ಬಿರಿಯಾನಿ ಇದೆ, ಚೆನ್ನಾಗಿ ಪೀಸ್ಗಳು ಜಾಸ್ತಿ ಹಾಕಿದ್ದಾರೆ. ಹಾಗೆ ಹಾಕಿ ಚೆಲ್ದ. ಇವತ್ತು ನೀನು ಅಡುಗೆನೇ ಮಾಡಬಾರ್ದು ಅಂತೇಳಿ ತರಿಸಿದ್ದಾನೆ ನೋಡಿ. ಪರವಾಗಿಲ್ಲ, ಆಲ್ಮೋಸ್ಟ್ ಎಷ್ಟು ಎಷ್ಟು ಅಂತ ಹೇಳಿದ್ರು ಅವನು ಹೇಳಿಲ್ಲ. ಸರಿ ಓಕೆ ಅಂತೇಳಿ ಎಲ್ಲ ಕ್ಲೀನಾಗಿ ನೀಟಾಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಾಯಿತು. ಈಗ ಬಂದು ನೋಡಿಲಿ, ನೀರಿಗೆ ತುಂಬಾ ಕಷ್ಟ ಆಗಿಬಿಟ್ಟಿದೆ. ನಮ್ಮ ಬೆಂಗಳೂರಲ್ಲಂತೂ ನೀರು ಪ್ರಾಬ್ಲಮ್ ಅಂತೂ ಹೆವಿ ಹೆವಿ ಆಗಿಬಿಟ್ಟಿದೆ. ಜಾಸ್ತಿ ಕಾವೇರಿ ಕಾವೇರಿ ವಾಟರ್ಗಳು ಮನೆ ಮನೆಗೆ ಸಪ್ಲೈ ಆಗ್ತಾಯಿಲ್ಲ. ಅದಕ್ಕೋಸ್ಕರನೇ ನಮ್ಮ ಮನೆ ಹತ್ರ ಇರೋರು ಅಂದರೆ ಬಿ ಬಿ ಎಂ ಪಿಯವರು ಬಂದು ವಾಟ್ರ್ ಸ ವಾಟ್ರ್ ಸಪ್ಲೈ ಮಾಡ್ತಾ ಇದ್ದಾರೆ. ಫುಲ್ ನಮ್ಮ ಏರಿಯಾಗೆಲ್ಲ ಕುಡಿಯೋ ನೀರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅದೊಂದು ಸಂತೋಷ. ಮತ್ತು ಈಗ ನಮ್ಮ ಏರಿಯಾದಲ್ಲಿ ತುಂಬಾ ನೀರಿಗೆ ಪ್ರಾಬ್ಲಮ್ ಜಾಸ್ತಿ ಆಗಿಬಿಟ್ಟಿದೆ. ಆದರೆ ನಾ ನಮ್ಮ ಮನೆ ಓನರ್ ಅವರು ಬಂದು ಬೋರ್ವೆಲ್ ಹಾಕ್ಸಾಯಿತು, ಅದೊಂದು ಸಮಾಧಾನ ಆಯಿತು ನಮಗೆ. ಈಗ ಬೋರ್ವೆಲ್ ಹಾಕ್ಸಿ ನೀರು ಕೂಡ ಬಂದ್ಬಿಡ್ತು ನಮಗೆ. ಅದರಿಂದ ನಾನು ಕಾವೇರಿ ನೀರು ಹಿಡಿಯೋಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನನಗೆ ಕಾವೇರಿ ನೀರು ಮತ್ತು ಬೋರ್ವೆಲ್ ನೀರು ಎರಡು ಮಿಕ್ಸಾಗಿ ಕೋಲ್ಡ್ ಆಗಿಬಿಡುತ್ತೆ ಅಂತ ನಾನು ಹಿಡಿಯೋಕ್ಕೆ ಹೋಗಿಲ್ಲ. ನಮ್ಮ ಬಿಲ್ಡಿಂಗ್ ಓನರ್ ಅವರು ಬಂದು ಬೋರ್ವೆಲ್ ಹಾಕಿರೋದ್ರಿಂದ ನಮಗೆ ನೀರಿಗೆ ಪ್ರಾಬ್ಲಮ್ ಇಲ್ಲ. ನೋಡಿ ಫುಲ್. ಹಾಯ್ ಫ್ರೆಂಡ್ಸ್, ಎಲ್ಲ ವಾಕಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಆಗೋಯ್ತು, ಹತ್ತತ್ರ ಏಳು ಗಂಟೆ ಆಗ್ತಾಯಿದೆ. ಮನೆಗೆ ಹೋಗಿ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಓಕೆ. ಹಾಂ ಫ್ರೆಂಡ್ಸ್, ನಾವು ಡೈಲಿ ವಾಕಿಂಗ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಮಧ್ಯಾಹ್ನ ಟೈಮಲ್ಲಿ ಈ ಥರ ನಾನು ಸ್ಯಾಲೆಡ್ ತೊಗೊಳ್ತೀನಿ. ಏನೂ ಇಲ್ಲ, ತುಂಬ ಸಿಂಪಲ್ಲು. ಟೊಮಟೊ ಮತ್ತು ಈ ಹೀರೆಕಾಯಿ ಅಂತಾರಲ್ಲ ಆ ಥರ ಐಟಮ್ಸು, ಅಥವಾ ನೀವು ಏನು ಬೇಕಾದರೂ ತಗೋಬೋದು. ಇಂಥದ್ದೇ ತಗೋಬೇಕು ಅಂತ ಏನೂ ಇಲ್ಲ. ತರಕಾರಿಗಳಲ್ಲಿ ತಗೊಂಡು ನೀವು ಸ್ಯಾಲೆಡ್ ಥರ ಲೈಟಾಗಿ ಒಂಚೂರು ಉಪ್ಪು ಒಂಚೂರು ಮೆಣಸು ಪುಡಿ ಹಾಕ್ಕೊಂಡು ತಿನ್ನಬಹುದು. ಈಗ ಬಂದು ನಾಲ್ಕು ಗಂಟೆ ಆಗೋಯಿತು. ಆಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಆ ಫ್ರೆಶ್ ಕುಡಿತೀನಿ. ನೀವು ಮಧ್ಯಾಹ್ನ ಊಟ ಮಾಡ್ಬೋದು. ನೀವು ಮಾಡಿ ಸ್ವಲ್ಪ ಹೊತ್ತಾದಮೇಲೆ ನೀವು ಸ್ಯಾಲೆಡ್ ಥರ ಕುಡಿಬೇಕು. ನೆಕ್ಸ್ಟು ಫ ನಾಲ್ಕು ಗಂಟೆಗೆ ಆ ಫ್ರೆಶ್ ಬಂದು ನಾನು ಕುಡಿತಾ ಇದ್ದೀನಿ. ಇದು ಬಂದು ನಿಮ್ಗೆ ಗೊತ್ತು, ಹರ್ಬಲ್ ಹರ್ಬಲ್ ನ್ಯೂಟ್ರಿಷನ್ಸ್ ನಾನು ಸೇರಿದ್ದೀನಲ್ವ, ಅದರದ್ದು ಬಂದು ಪೌಡರ್ ಅಂತ, ಅದು ಬಿಸಿನೀರಲ್ಲಿ ಹಾಕಿ ಕುಡಿಯೋದು. ಮತ್ತೆ ಬಂದು ಇಲ್ಲಿ ನೋಡಿ, ನುಗ್ಗೆ ಸೊಪ್ಪಲ್ಲಿ ಎಷ್ಟೊಂದು ರೋಗ ನಿರೋಧಕ ಶಕ್ತಿ ಇದೆ ಅಂದರೆ ತುಂಬ ಸೂಪರ್. ಹೇಳೋದೊಂದು ಹೇಳಬೇಕು ಅಂದರೆ ನೂರ ಐವತ್ತು ರೋಗಗಳಿಗೆ ರಾಮಬಾಣ ಅಂತ ಹೇಳ್ತಾರೆ ನುಗ್ಗೆ ಸೊಪ್ಪು, ಅಷ್ಟೇ ಒಳ್ಳೆಯದು. ಮೇಯ್ನ್ ಬಂತು ಈಗ ಬಂದು ನೈಟ್ ಎಂಟು ಗಂಟೆ ಆಗೋಯಿತು.
ಈಗ ಬಂದು ಇದನ್ನು ಪಲ್ಯ ಥರ ಮಾಡಿಕೊಂಡು ನಾನು ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಮುದ್ದೆ ಎಲ್ಲ ತಿನ್ನೋಕೆ ಹೋಗೋದಿಲ್ಲ, ರಾತ್ರಿ ಹೊತ್ತು ಜೀರ್ಣ ಆಗೋದಿಲ್ಲ. ನೀವು ಈ ಥರ ಪಲ್ಯ ಥರ ಮಾಡಿಬಿಟ್ಟು ನೀವು ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಏನೂ ಇಲ್ಲ ಫ್ರೆಂಡ್ಸ್, ಒಂದು ಬೆಳ್ಳುಳ್ಳಿ ಜಜ್ಜಾಕ್ಬಿಡಿ ಚೆನ್ನಾಗಿ. ಈರುಳ್ಳಿ ಎಲ್ಲ ಏನೂ ಹಾಕ್ಬೇಡ, ಹಾಕೋಕೆ ಹೋಗಬೇಡಿ. ಒಗ್ಗರಣೆ ಕೊಟ್ಬಿಡಿ ಅಷ್ಟೇ. ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜ ಜೀರಿಗೆ ಅಥವಾ ಸಾಸಿವೆ ಹಾಕಿ, ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ನಿಮ್ಗೆ ಗೊತ್ತದಾನೆ ಮಾಡೋಕ್ಕೆ ಆ ಥರ ಪಲ್ಯ ಪಲ್ಯ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿ ಸೂಪರಾಗಿ ವೆಯ್ಟ್ ಲಾಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.